ಸರ್, ಇನ್ನು ಸ್ವಲ್ಪ ಹಿಂದಕ್ಕೆ ಇಟ್ಬಿಟ್ಟು ಎಲ್ಲ ಕವರ್ ಆಗುತ್ತೆ.
ಇನ್ನು ಎರಡು ದಿವಸ ನಮ್ಮ ಪಾರ್ಟಿ ಅಧಿಕಾರಕ್ಕೆ ಬಂದ್ಮೇಲೆ ಇನ್ನ ವಿಧಾನಸೌಧದಲ್ಲಿ ಕೂತ್ಕೊಳ್ಳೋಣ ಈ ತರ.
ಶುರು ಮಾಡ್ತೀರಾ?
ಸ್ಟಾರ್ಟ್ ಮಾಡಿ.
ಮಾಡಿ ಶುರು ಮಾಡಿ.
ಬಂಧುಗಳೇ ನಮಸ್ಕಾರ. ನಾನು ವೆಂಕಟೇಶ್ ಯುವಧ್ವನಿ, ರಾಜ್ಯ ಯುವ ಘಟಕದ ಕಾರ್ಯದರ್ಶಿ ಹಾಗೂ ಕೋಲಾರ ಜಿಲ್ಲಾ ಯುವ ಘಟಕದ ಉಸ್ತುವಾರಿ. ಸೊ ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ಯುವ ಘಟಕದ ಸಮಿತಿಯನ್ನ ರಚನೆ ಮಾಡಿ ನೇಮಕಾತಿ ಪತ್ರವನ್ನ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದಂತಹ ಮಹೇಶ್ ಮತ್ತೆ ಕೋಲಾರ ಜಿಲ್ಲಾ ಉಪಾಧ್ಯಕ್ಷರಾದಂತಹ ರಾಜಪಾಲ್ ಸರ್ ಮತ್ತೆ ಬನ್ನಿ ಸರ್, ಮಾಲೂರು ತಾಲೂಕು ಅಧ್ಯಕ್ಷರಾದಂತಹ ರಾಮಮೂರ್ತಿ ಅವರು ಮತ್ತೆ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಚೇತನ್ ಅವರು, ಬನ್ನಿ ಈ ಕಡೆ ಜನ ನೋಡ್ಲಿ. ಮತ್ತೆ ಆನಂದ್ ಅವರು, ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದಂತಹ ಆನಂದ್ ಅವರು ಇದ್ದಾರೆ, ಬನ್ನಿ ಸರ್.
ಬನ್ನಿ ಬನ್ನಿ, ಕಾಣಿಸ್ಕೊಳ್ಳಿ.
ಯೂನಿಫಾರ್ಮ್ ಇಲ್ಲ, ಇಲ್ಲ ಕಾಣುತ್ತೆ ಕಾಣುತ್ತೆ.
ಇರ್ಲಿ, ಅಲ್ಲೋಗಿ ಹಿಂಗ್ ಹೋಗು. ಕಾಣುತ್ತಾ?
ಮತ್ತೆ ಇವು ಮಹಿಳಾ ಘಟಕದವರು ಮೂರು ಜನ ಬಂದಿದ್ದಾರೆ. ಅವರು ಇಲ್ಲ, ಕೋಲಾರ ಜಿಲ್ಲಾ ಕಾರ್ಯದರ್ಶಿ ತರಂಗಿಣಿ ಮೇಡಮ್ ಅವರು ಮತ್ತೆ ಕೋಲಾರ ಜಿಲ್ಲಾ ಮಹಿಳಾ ಘಟಕದ ಕಾರ್ಯದರ್ಶಿ ಆಗಿರುವಂತಹ ಪ್ರಧಾನ ಕಾರ್ಯದರ್ಶಿ ಹೆಸರು ಮೇಡಮ್ ಹೇಮಲತಾ ಮೇಡಮ್ ಅವರು, ಅವ್ರ ಹೆಸರು
ಇಲ್ಲಿ ಇಲ್ಲ
ಓಕೆ, ಅವರು ಶ್ರೀನಿವಾಸಪುರದ ನಾಗರಾಜ್ ಅಂತ ಅವರು, ಅವರು ಸಹ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಲೈವ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ಈ ಎಲ್ಲ ಕೋಲಾರ ಜಿಲ್ಲಾ ಮತ್ತು ಕೋಲಾರ ಜಿಲ್ಲಾ ತಾಲೂಕುಗಳ ಪದಾಧಿಕಾರಿಗಳ ನೇತೃತ್ವದಲ್ಲಿ ಯುವ ಘಟಕದ ಸಮಿತಿಯನ್ನು ರಚನೆ ಮಾಡಿ ಅವರಿಗೆ ನೇಮಕಾತಿ ಪತ್ರವನ್ನು ನೀಡ್ತಾ ಇದ್ದೀವಿ.
ಆ ಬಂಧುಗಳೇ ನಮಸ್ಕಾರ. ನಾನು ಮಹೇಶ್, ಕೋಲಾರ ಜಿಲ್ಲಾಧ್ಯಕ್ಷರು. ಇವತ್ತಿನ ದಿನ ನಾವು ಕೋಲಾರ ಜಿಲ್ಲಾ ಯುವ ಘಟಕವನ್ನು ನೇಮಕಾತಿ ಮಾಡಲಿದ್ದೇವೆ. ಕೋಲಾರ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿ ಶ್ರೀಯುತ ರವಿಚಂದ್ರ ವಿ ಅವರನ್ನು ನೇಮಕಾತಿ ಮಾಡಿದ್ದೇವೆ. ಅವರಿಗೆ ನಮ್ಮ K R S ಪಕ್ಷದಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ. ಅದೇ ರೀತಿ ನಮ್ಮ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಆನಂದ್ ಜಿ ಅವರನ್ನ ಆಯ್ಕೆ ಮಾಡಿದ್ವಿ. ಅವ್ರಿಗೂ K R S ಪಕ್ಷದ ವತಿಯಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅದೇ ರೀತಿ K R S ಪಕ್ಷದ ಕಾರ್ಯದರ್ಶಿಯಾಗಿ ನವೀನ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ K R S ಪಕ್ಷದ ಕಾರ್ಯದರ್ಶಿಯಾಗಿ ಮನು ಮತ್ತೆ ಪ್ರಕಾಶ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಕೆಲವು ಕಾರಣಾಂತರಗಳಿಂದ ಬಂದಿಲ್ಲ. ಅವ್ರಿಗೂ K R S ಪಕ್ಷದ ಸ್ವಾಗತವನ್ನು ಬಯಸ್ತೀನಿ. ಈಗ ನೇಮಕಾತಿ ಪತ್ರವನ್ನು ನೀಡ್ತಾ ಇದ್ವಿ. ಕೋಲಾರ ಜಿಲ್ಲೆಯ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ರವಿಚಂದ್ರ ಅವರು ಸ್ವೀಕಾರ ಮಾಡಿದ್ದಾರೆ. ಒಂದು ಫೋಟೋ.
ಬೇರೆ ಫೋನಲ್ಲಿ ಫೋಟೋ ಇದೆಯಾ?
ರವೀಂದ್ರ ರವೀಂದ್ರ ರವಿ ಇವು ಏನು ಗುರು ಮೂರು ಆನಂದ್
ಹಾಂ, ಆಯ್ತು.
ಅದೇ ರೀತಿ ನಮ್ಮ ಅವ್ರಿಗೆ ಪ್ರಧಾನ ಕಾರ್ಯದರ್ಶಿ
ಆನಂದ್.
ಆನಂದ್
ಹಾಂ.
ಪ್ರಧಾನ ಕಾರ್ಯದರ್ಶಿಯಾಗಿ ಆನಂದ್ ಜಿ ಅವರು ನೇಮಕಾತಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಅದೇ ರೀತಿ ಕಾರ್ಯದರ್ಶಿಯಾಗಿರುವಂತಹ ನವೀನ್ ಅವರು ನೇಮಕಾತಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಚಪ್ಪಾಳೆ ಹೊಡೀರಿ, ಆಟಕ್ಕೆ ಹೊಡೆಯಲ್ಲಂತೆ.
ಈ ಸಂದರ್ಭದಲ್ಲಿ ಯುವ ಘಟಕದ ಅಧ್ಯಕ್ಷರಾಗಿ ರವಿಚಂದ್ರ ಅವರನ್ನ ಕೆಲವು ಮಾತುಗಳಾಡಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಎಲ್ಲಿಗೂ ನಮಸ್ಕಾರ. ನಾನು ರವಿಚಂದ್ರ ರವಿ ಅಂತ. ನಾನು ಬಂಗಾರಪೇಟೆ ತಾಲೂಕು ನಮ್ಮ ರಾಜ್ಪಾಲ್ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಂಗಾರಪೇಟೆ ತಾಲೂಕಿನಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ಸುಮಾರು ಮೂರು ವರ್ಷಗಳಿಂದ ನಾನು ಸತತವಾಗಿ ಕಾರ್ಯಕ್ರಮಗಳಿಗೆ ನಾನು ಪಾಲ್ಗೊಳ್ತಾ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳ್ತಾ ಯಶಸ್ವಿಗೊಳ್ತಾ ನಾನು ಮಾಡ್ತಾ ಇದ್ದೆ. ಅದೇ ಒಂದು ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಮಹೇಶ್ ಅಣ್ಣನವರು ನನ್ನ ಕಾರ್ಯಕ್ರಮಗಳನ್ನು ನೋಡಿ ನನಗೆ ಕೋಲಾರ ಜಿಲ್ಲೆಯಲ್ಲಿ ಯುವ ಘಟಕದ ಅಧ್ಯಕ್ಷರನ್ನಾಗಿ ಈ ಒಂದು ದಿನ ಈ ಒಂದು ದಿನ ನನಗೆ ನೇಮಕಾತಿ ಪತ್ರವನ್ನ ನೀಡಿದ್ದಾರೆ.
ನೇಮಕಾತಿ
ಅದೇ ರೀತಿ ಈ ಒಂದು ನೇಮಕಾತಿ ಪತ್ರ ಕೊಡುವಂತ ದಿನ ಎಲ್ಲಾ ತಾಲೂಕುಗಳಿಂದ ಬಂದು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸತಕ್ಕಂಥ ಎಲ್ಲ ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೂ ಧನ್ಯವಾದಗಳು.
ಮತ್ತೆ ನೀವು ಏನ್ ಮಾಡ್ಕೊಂಡು ಹೋಗ್ತೀರಾ ಅಂತ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತೀರಾ ಅಂತ ಎಲ್ಲ ತಾಲೂಕಲ್ಲಿ ಪದಾಧಿಕಾರಿ
ನೀವು ಯಾವ ಥರ ಮುಂದುವರಿಸ್ತೀರಿ ಆ ಪೋಸ್ಟಿಗೆ ತಕ್ಕಂತೆ?
ನಾನು ಈ ಈ ಒಂದು ದಿನ ಈ ಕೋಲಾರ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರನ್ನಾಗಿ ನೇಮಕ ಆಗಿದ್ದೀನಿ. ನಾನು ಇನ್ನು ಮುಂದೆಯೂ ಸಹ ಪ್ರತಿಯೊಂದು ತಾಲೂಕಿನಲ್ಲೂ ತಾಲೂಕಿನಲ್ಲೂ ಬಂಗಾರಪೇಟೆ ಆಗಲಿ, ಕೆ ಜಿ ಎಫ್ ಬರುತ್ತಲ್ಲ, K G F, Mulbagal, Srinivaspur, Malur taluk, ಪ್ರತಿಯೊಂದು ತಾಲೂಕಲ್ಲೂ ಅಷ್ಟೇ ನಾವು ಯುವ ಘಟಕವನ್ನ ರಚನೆ ಮಾಡ್ತೀವಿ.
ಎಲ್ಲ
ಅದೇ ತರನೂ ಅಷ್ಟೇ ನಮ್ಮ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರಾದಂಥ ಮಹೇಶಣ್ಣವರ ಒಂದು ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಭಾಗವಹಿಸಿ ಕಾರ್ಯಕ್ರಮಗಳಿಗೆ ನಾವು ಬಂದು ಭಾಗವಹಿಸಿ ನಾವು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಇವತ್ತಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಯುವ ಘಟಕದ ಅಧ್ಯಕ್ಷರಾಗಿ ಅವರ ಮಾತುಗಳನ್ನು ಹಂಚ್ಕೊಂಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ನೀವೇನಾದ್ರೂ ಮಾತಾಡಿ
ಮಾತಾಡಿ.
ಮಾತಾಡಿ.
ಇಲ್ಲ, ಮಾತಾಡಿ, ಪರವಾಗಿಲ್ಲ.
ಅದೇ ರೀತಿ ನಮ್ಮ ಕಾರ್ಯದರ್ಶಿ ಆಗಿರುವಂತಹ ಯುವ ಘಟಕದ ಕಾರ್ಯದರ್ಶಿ ಆಗಿರುವಂತಹ
ಏ ಆನಂದ್.
ನವೀನ್
ನವೀನ್ ಅವರು ಕೆಲವೊಂದು ಮಾತುಗಳನ್ನು ಆಡಲಿದ್ದಾರೆ.
ನಮಸ್ಕಾರ ಬಂಧುಗಳೇ, ಆ, ಇವತ್ತಿನ ದಿನ ಏನೋ ಒಂದು ನೇಮಕಾತಿ ಪತ್ರವನ್ನು ತಗೊಂಡಿದ್ವು. ಅದಕ್ಕೆ ಒಂದು ಪೋಸ್ಟ್ಗೆ ತಕ್ಕ ಹಾಗೆ ಒಂದು ನಮ್ಮ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಆಗಲಿ, ಯುವಕರಿಗೆ ಯಾವ ರೀತಿ ಸಪೋರ್ಟ್ ಇರಬೇಕು, ಯುವಕರು ನೊಂದು ಬೆಂದೋಗಿದ್ದಾರೆ, ಅಂತಹ ಒಂದು ಯುವಕರಿಗೆ ಒಂದು ಮಾರ್ಗದರ್ಶಕವಾಗಿ ಒಳ್ಳೆ ಉತ್ತಮ ಸಮಾಜದಲ್ಲಿ ಕಟ್ಟಲಿಕ್ಕೆ ಒಂದು ಯುವಕರನ್ನ ತಯಾರು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
ಏನಾದ್ರು
ಪ್ರಧಾನಿ.
ಆನಂದ್ ಆನಂದ್ ಮಾತಾಡಿ, ಪರವಾಗಿಲ್ಲ.
ಇಲ್ಲ ಇಲ್ಲ.
ಒಂದೆರಡು ಮಾತು.
ಇಲ್ಲ, ಇರೋರು ಮಾತಾಡಿ, ಒಂದ್ ಎರಡೆರಡು ಮಾತು ಮಾತಾಡಿ.
ಇಲ್ಲ ಇಲ್ಲ, ಮಾತಾಡಿ, ಭಯ ಪಡಬೇಡಿ.
ಯಾವ ತಾಲೂಕು ಏನಂತ.
ಅಷ್ಟೇ ಅಷ್ಟೇ.
ಅಷ್ಟಾದ್ರೂ ಗೊತ್ತಾಗ.
ನಮಸ್ಕಾರ. ಇವತ್ತಿನ ದಿನ ಜಿಲ್ಲಾ ಯುವ ಘಟಕದ ಯು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಾತಿ ಪತ್ರವನ್ನು ಇವತ್ತು ತೆಗೆದುಕೊಂಡಿರುತ್ತೇನೆ. ಮುಂದಿನ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ನಮ್ಮ ಒಂದು ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತೇವೆ ಎಂದು ಈ ಮೂಲಕ ತಿಳಿಯಪಡಿಸುತ್ತೇನೆ.
ಸೊ ಇವತ್ತಿನ ನೇಮಕಾತಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೂ ಹಾಗೂ ತಾಲೂಕು ಪದಾಧಿಕಾರಿಗಳಿಗೂ ವಂದಿಸುತ್ತಾ, ಹಾಗೆ ಇವತ್ತು ಸಮಿತಿ ರಚನೆಯಾದ ಯುವ ಘಟಕಕ್ಕೆ ನಿಮಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ದಯವಿಟ್ಟು ನೀವು ಮುಂದಿನ ದಿನಗಳಲ್ಲಿ ಸಕ್ರಿಯವಾಗಿ ಹಾಗೂ ಈ ಸಮಾಜಕ್ಕೆ, ಯುವಕರಿಗೆ ಸ್ಫೂರ್ತಿಯನ್ನು ತುಂಬುವಂತಹ ಕೆಲಸಗಳನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ಲೈವ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಭ್ರಷ್ಟರೇ,
ಪವಿತ್ರ ರಾಜಕಾರಣ ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ರಘು ಜಾನಗೆರೆ ಅವರಿಗೆ.
ನಿರ್ಮಿಸೋಣ, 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 ನಿರ್ಮಿಸೋಣ. ಕೆಆರ್ಎಸ್ ಪಕ್ಷಕ್ಕೆ ಧನ್ಯವಾದಗಳು.
ಗ್ಯಾಸ್ ಎಲ್ಲ ಸ್ಫೋಟಕ ಬಿಡೋದು.
ಏಮೈಂದ್.